ಅಜಯ್, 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 ಬಾರಿ ಇಲ್ಲ ನಿಮಿಷ ಆಚೆಗೆ. ಈ ಒಜ್ಜೇನು ಕಿವಿ ಕೇಳಿಸಲ್ಲ ಒಜ್ಜಿಗೆ. ಅಜಯ್, ಎಲೆ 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 ಎಲೆ, ಮುಚ್ಚ ಬಾಯಿ. ಅವನು ಯಾವನು ಬಡ್ಕೊಂತಾನೆ, ಬಾಗ್ಲಾಗ ನಿಂತ್ಕೊಂಡ್ ಹಾಲ್ಕೊಂತಾನ ಹಂಗೇನ. ಯಾತ ಯಾತ ಬಂದಿರೋದ್ ನಿಂಗೆ? ಈ ಸ್ಕೂಲ್ ಶುರು ಆಗ್ಬಿಡ್ತು, ಇನ್ನು ಹಿಡಿಯಕ್ಕಾಗಲ್ಲ ಇನ್ನ. ಅಜ್ಜಿ ಅಜ್ಜಿ ಅಂತಾನೆ ಬಾಗ್ಲಾಗ ನಿಂತ್ಕೊಂಡ್ ಬಡ್ಕೊಂತಾನೆ. ಯಾತ ಆತೇನ ಇವನ್ಗೆ ಅಮ್ಮಂಗೆ? ಏನಾತ? ಏನು ಆಗಿಲ್ಲ. ಏನನ ಆಗ್ಬೇಕಾಯ್ತೆ. ನಾನು ಆವಾಗ್ಲಿಂದ ಕಾದಿತಾನೆ ಇದ್ದೀನಿ, ಯಾರನ್ನ ಆಸೆಕ್ ಬಂದ್ರಲ್ಲೇ ನಾನು ಏನನ್ನ ಹೇಳೋದು. ಕಾದಿತಾನೆ ಇದ್ದೀನಿ ಆವಾಗ್ಲಿಂದನು, ಒಬ್ರು ಆಸೆಗೆ ಬರ್ಲಿಲ್ಲ. ನಾನು ಅದಕ್ಕೆ ಜೋರಾಗಿ ಕಿರಿಸ್ಕೊಂಡೆ. ಅದಕ್ಕೆ ಯಾಕೋ ನನ್ನೇ ಬೈತೈತಿ. ಎಲ್ಲ ಎಲ್ಲ ಬಿಯ್ಯಕ್ ಆಕೈತಿ ನೀನೆ ಬಿಯ್ಯಕ್ಕೆ. ಹಾ, ಬರ್ಲ ತಕೊಂಡ್ ರಾಡ್ಲಿಲ್ಲ ನೋಡು, ಅದಕ್ ಖುಷಿ ಪಡು. ಬೇಯ್ದು ಬಿಟ್ರೆ ಅಂತ ಏನ ಏನ ಬಂದಿರೋದ್ ನಿನ್ಗೆ? ಹಾ, ಯಾಕೆ ಹಿಂಗ್ ಬಡ್ಕೊಂತಿದ್ಯಲ್ಲ? ಕೇಳಿಸ್ಕೊಳ ಹೇಳೋ ತಕನ. ಓ, ಯಾಕೋ ಮಾತೆತ್ತಿರ್ ಬೈತೈತಿ, ಮಾತಾಡಕ್ಕೂ ಬಿಡ್ದಂಗೆ. ಏನ್ ಗೊತ್ತಾ, ನಾನು ಅಲ್ಲಿ ಹಳೆ ಮಂತ ಕುರಿರಪ್ಪದ ಮಗ್ಲಾಗೈತಲ್ಲ, ಅಲ್ಲಿಗೆ ಹೋಗಿ ಹೋಮ್ವರ್ಕ್ ಬರ್ಕೊಂತೀನಿ. ನೀನು ನಿಂಗೆ ಹೇಳೋಣ ಅಂತನ ಕೂಗ್ದೆ ಅಷ್ಟೇನೆ. ಆಮೇಕಿಂದನ ಯಾರನ ಹುಡುಗರು ಪಾಶನೇ ಆಗ್ಲಿ ಲೋಕಿನೇ ಆಗ್ಲಿ ಯಾರನ ಹುಡುಕ್ಕೊಂಬಂದ್ರೆ ಯಾತ್ಲ ಹೋಗಿ ಕಣ ಪಾಪ ಅಂತಾನ ನೀನ್ ಸ್ಟೈಲಾಗ ಹೇಳು. ಅದನ್ನ ಹೇಳೋಣ ಹೇಳೋಣ ಅಂತ ಕರ್ದೆ ಅಷ್ಟೇನ. ಓ, ಅದಕ್ಕೆ ಯಾಕೆ ಹಿಂಗ ಆಡ್ಚ ಆಗಳೆ? ಹೌದೇ ನೋಡು, ನಮ್ ಪಾಪ ಮನೆ ಬಿಟ್ಟು ಬ್ಯಾರೆ ಕಡೆಗೆ ಹೋಗಿ ಬರ್ಕಮಂಗ ಆಗ್ಬಿಟ್ಟವನಿ. ಎಲೆ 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 ಆತ್ ಕಣಪ್ಪ, ನೀನ್ ಓದೋದ್ ಬರೆಯೋದ್ ಮಾಡ್ಕೊ ಹೋಗ್, ನಾನು ಯಾತದನ್ನ ಹೇಳ್ಕೊಂತೀನಿ. ಎಲೆ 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 ನೋಡ, ನಮ್ ಪಾಪ ಇನ್ನ ಬರ್ಕಮಂತ ಕೆಡಿಸ್ತಾರೆ ಇವ್ರು ಬಂದ್ರೆ ಅಂತಾನ. ಇಲ್ಲ ಯಾತ್ಲ ಹೋಗ್ಯವನೆ ಅಂತ ಹೇಳು ಅಂತ ಹೋಗ್ಕನಲ್ಲ. ಮೊದಲನೇ ದಿನನೇ ಇಂಥ ಶನ ಕಾಯ್ಬಿಟ್ಟವನಲ್ಲ ಈ ಸ್ಕೂಲ್ ಶುರುವಾಗಿ. ಹಾ, ಪರವಾಗಿಲ್ಲ ಪರವಾಗಿಲ್ಲ ಕಣಪ್ಪ. ಹಜ್ಜಿ ಹಜ್ಜಿ ಪುಟ್ರಂಗಜ್ಜಿ ಆಗಲ ಪಾಪ ಲೋಕಿ, ಏನಪ್ಪ ಇಕ್ಕೊಂಡಿರ ಯೂನಿಫಾರ್ಮ್ನನ್ನು ಬಿಚ್ಚಾಕ್ದಂಗೆ ನಮ್ಮಂತ ಬಂದ್ಬಿಟ್ಟಿದ್ಯಲ್ಲ, ಏನ್ ಸಮಾಚಾರ? ಏ ಯಾವ್ದು ಇಲ್ಲ ಕಣಜ್ಜಿ. ನಾನು ಮುಂಜ ಹೋಮ್ ವರ್ಕ್ ಬರ್ಕೊಬೇಕು, ಅದಕ್ಕೇನ ಇಲ್ಲೇ ನಾನು ಬರ್ಕಮನ ನಿಮ್ಮಂತಾಗೆ ಅಂತಾನ ಬಂದೆ. ಏನ್ ಮಾಡ್ತಾನ ಮಂಜ?
ಓಹೋ, ಪಾಪ ಲೋಕಿನೂ ನಮ್ಮ ಪಾಪ ಮಂಜನ್ ಜೊತೆಗೆ ಬರ್ಕಮ್ಮಕ್ಕೆ ಅಂತ ಬಂದ್ಬಿಟ್ಟವನೆ. ಪಾಪ ಚಿ ಇಲ್ಲ ಅಂತಾನೆ ಹೇಳಕ್ ಆಕೈತೆ. ಹ, ಆಟವ ಪಾಠವ ಆಡಕ್ ಬಂದಿದ್ದಿದ್ರೆ ಹೋಗ್ ಕಳಿಸ್ಬೋದಾಯ್ತು. ಅವನು ಪಾಪ ಓದದ್ ಪದದ್ ಮಾಡೋದ್ ಇರ್ತೈತೆ. ಫಸ್ಟ್ನೇ ದಿನ ಇವತ್ತು ಸ್ಕೂಲಿಗೆ ಬೇರೆ ಹೋಗ್ಯವ್ರೆ. ಹೇಳ್ಬಿಡಂತ ತಾಡ್ಕೊಳ್ರಿ ಅಂತ. ಯಾ ಮಂಜ್ ಇಲ್ಲೆಲ್ಲ ಇದಾನ? ಅವನು ಯಾತ ಬರ್ಕೊಂಬೇಕು, ನಾನು ಕುರಿರಪ್ಪ ತಕೋಗ್ ಬರ್ಕೊಂತೀನಿ ಅಂತಾನೆ. ಅವನು ವೀನಿ ಪರಮ್ ಯಾತದ ಬಿಚ್ಚಾಕ್ದಂಗೆ ಹೋಗ್ಯವನ್ ಕಣಪ್ಪ. ಹೋಗ ಅಲ್ಗೇನ ಸಿಗ್ತಾನೆ. ಹಾ, ಕುರಿರಪ್ಪ ತಕೋಯನೆ ಯಾಕೆ ಅಂತಜಿ ಇಲ್ಲೇ ಬರ್ಕೊಂಡಿದ್ರೆ ಆಗ್ತಿರ್ಲಿಲ್ವಂತೆ. ಇಲ್ಲಿ ಯಾರನ್ನ ಈ ಪಾಸ ಗೀಸ ಹುಡುಗರು ಬಂದು ಬರ್ಕಮದ್ ನಾಳ್ ಮಾಡ್ತವೆ, ಯಾರಿಗೂ ಹೇಳ್ಬೇಡ ಅಂತ ಹೇಳುವಾಗಿದ್ನಪ್ಪ. ನೀನು ಹೆಂಗ ಬರ್ಕಮಕ್ಕೆ ಅಂತ ಬಂದಲ್ಲ, ಅದಕ್ಕೆ ನಿಂಗೆ ಹೇಳ್ದೆ ಅಷ್ಟೇನ. ಓಹೋ, ಈ ನನ್ನ ಮಗ ಕೋಳಿ ಹುಂಜ, ನಾವ್ ಯಾರನ್ನ ಬಂದ್ಬಿಟ್ಟು ಇವನ್ ಬರೆಯೋದ್ ಹಾಳು ಮಾಡ್ತೀವಿ. ಓ, ಮೊನ್ನೆ ದಿನ ಬಂದು ಮನೆ ಕೇವನ ಅಂತ ಹೇಳಿನಲ್ಲ, ಹಂಗೆ ತಿರ್ಗ ಬಂದು ಹಿಂಸೆ ಕೊಡ್ತಾನೆ ಅಂತ ಹೇಳಿ ಕುರಿರಪ್ಪ ತಕೋಗಿದ್ದ ನನ್ನ ಮಗನೇ. ಬಿಡ್ತೀನಿ ನಾನು, ನೀನು ಅಪ್ಪನೇ ಹೋಮ್ವರ್ಕ್ ಬರೆಯಕ್ ಬಿಡ್ತೀನಿ, ನಾನು ಬಂದು ಇಬ್ರು ಜೊತೆಗೆ ಬರ್ಕೊಂಬನು. ಬರ್ತೀನಿ ತಡಿ ಕೋಳಿ ಒಂದ್ ನನ್ನ ಮಗನೇ. ಏ ನೀ ಪಾಪ ಲೋಕಿ, ಯಾತದ ಒಬ್ಬೊಬ್ನ ಮಾತಾಡ್ಕೊಂಚ? ಏ ಯಾತು ಇಲ್ಲ ಕಣಜ್ಜಿ, ಮಂಜ ನನಗ್ ಮುಂದಾಗ್ಲೇನ ಹೇಳಿದ್ದ ಮುಂಚೆಲೇನ ಕುರಿರಪ್ಪ ತಕೋಗಿ ಬರ್ಕಮನ ಹೋಮ್ವರ್ಕ ಅಮ್ಮದ್ನ, ನಾನೇ ಮರ್ತೋಗ್ಬಿಟ್ಟಿದ್ದೆ. ಸರಿ ಹೇಳಮ್ಮ, ಹೋಗ್ತೀವಿ ಈಗ. ಸರಿನಪ್ಪ. ಜಾಕೆ ಕತ್ಲು ಪತ್ಲು ಆದ್ರೆ ಅಲ್ಲಿಂದ ಏನ್ ಬರಕ್ ಹೋಗ್ಬೇಡ್ರಿ. ನಿಮ್ ತಾತನ್ ಕೈಲೇನ ಊಟ ಕೊಟ್ಟು ಕಳಿಸ್ತೀವಿ. ತಾತನು ಅಲ್ಲೇ ಮನಿಕೆಂತೈತಲ್ಲ, ನೀವು ಅಲ್ಲೇ ಮನಿಕೊಂಡಿರ್ರಿ. ಬೆಳಗ್ಗಿಗೆ ಎದ್ದು ಬರೀವ್ರಂತೆ, ಮಳೆ ಬೇರೆ ಬರಂಗಾಗೈತಿ. ಉಂಕಣಜಿ ಉಂಕಣಜಿ, ಸರಿ ಹಂಗೆ ಮಾಡ್ತೀವಿ ಹೇಳು. ಹಾ, ಬನ್ನಿ ಸ್ನೇಹಿತರೇ, ಹೋಮ್ವರ್ಕ್ ಬರೆಯೋಣ. ಹೋಮ್ವರ್ಕ್ ಬಾರ್ದು, ಹೋಮ್ವರ್ಕ್ ಬಾರ್ದು ನಾಳೆ ಮೇಸ್ಟ್ರಿಗೆ ತೋರ್ಸೋಣ. ಇವತ್ತು ಯಾರು ಬರಲ್ಲ ತಲೆ ತಿಮ್ಮಕ್ಕೆ, ನಂದೇ ರಾಜ್ಯಭಾರ. ಓಟು ಹೋಮ್ವರ್ಕ್ ಬರೆಯತಕ ಇವತ್ತು ನಿದ್ದೆ ಮಾಡಲ್ಲ. ಲೋಪರ್ ನನ್ನ ಮಗ ಗೊಣ್ಣೆ ಸುರ್ಕ ಹೋದ್ಸತಿ ಬಂದು ನಾನು ಹೋಮ್ವರ್ಕ್ ಬರೆಯೋದೆಲ್ಲ ಹಾಳು ಮಾಡ್ದ ಅಲ್ವೇ? ಈಗ ಈಗ ಹೆಂಗೆ ಹಾಳು ಮಾಡ್ತಾನೆ? ನಾನು ಬಂದಿರೋದು ಕಿಲಿ ಗೊತ್ತೇ ಇಲ್ಲ ಅವನಿಗೆ. ಹೆಂಗೆ ಹೆಂಗೆ?
ಯಪ್ಪ, ಜಲ್ ಜಲ್ ಬರಿಬೇಕಣಪ್ಪ. ಹೆಂಗ ಒಂದು 10 ಪೇಜ್ ಬರ್ದಿದ್ದೀನಿ ಈ ಸ್ಕೂಲಾಗೆ ಕೂಕೊಂಡು. ಈಗ ನನ್ ಮಿಕ್ಕಿದ್ದೆಲ್ಲ ಬರ್ದು ಬಿಟ್ರೆ ಅಮ್ಮ, ನಾಳೆಗೆ ಆರಾಮಾಗಿ ಮೇಷ್ಟ್ರತೆಗೆ ಬೈಸ್ಕೊಂಬ ತಪ್ತೈತೆ, ಆಮೇಲೆ ವಾಯಿಸ್ಕೊಂಬ ತಪ್ತೈತೆ. ಆಮೇಕಿಂದನ ಈ ವರ್ಷ ನಾನು ಫುಲ್ ನಾನೇ ಲೀಡರ್ ಆಗಿರ್ತೀನಿ. ಯಾರೋ ಕರ್ದಂಗಾತಲ್ಲ, ಯಾರಿರ್ಬೋದು? ಯಾ, ಈ ಟತ್ನಾಗ ಇಲ್ಲಿ ಯಾರು ಬರ್ತಾರೆ? ಯಾರಿಗೂ ಹೇಳಿಲ್ಲ, ಏನೂ ಇಲ್ಲ, ಹಂಗೆ ಬಂದಿದ್ದೀವಿ. ಲೋಕಿ ಏನಿಲ್ಲ, ಮಂತಕ್ ಹೋದ್ರೆ ನಮ್ಮ ಅಜ್ಜಿಯೇ ಎತ್ಲ ಹೋಗಿ ಕಣ ಪಾಪ ಅಂತ ಅಂದಿರ್ತೈತೆ. ಅವನ್ ಹಂಗೆ ಸಪ್ಪೆ ಮರ ಹಾಕೊಂಡು ಮನೆ ತಕ ಹೋಗಿರ್ತಾನೆ. ನಾನು ಬೆಳಿಗ್ಗೆ ಫುಲ್ ಹೋಮ್ವರ್ಕ್ ಎಲ್ಲ ತೋರಿಸ್ಬಿಟ್ಟು ಡಿಂಗಣಕ ಟಿಂಗಣಕ ಟಿಂಗಣಕ. ಲೇ ಕೋಳಿ ಹುಂಜ, ಇದು ನಮ್ ಅಣ್ಣ ಸುರ್ಕುಂದಲ್ವೇ ಮಾತು? ಆಗಳ ಈ ನನ್ ಮಗ ಇಲ್ಲಿ ಹೂಡಿಕೆ ಮೊನ್ನೆಲ್ಲಿ ಅಲ್ಲಲ್ಲಲ್ಲಲಾಕಿ ಇಲ್ಲಿಗೂ ಬಂದ್ಬಿಟ್ಟ. ಬಾ. ಅಲ್ಲ ಕಣಲ್ಲ, ನಾನ್ ನಮ್ಮ ಮನೆ ಬಿಟ್ಟು ಆಸೆಕ್ಕೊಂದು ಕುರಿರಪ್ಪ ತಕ್ಕೊಂಡ್ರು ಇಲ್ಲಿ ಕೂಡಿಕೆ ಬಂದಿದ್ದಲ್ಲ ನೀನ್. ಯೋಸು ಮೂರು ಬಿಟ್ಟನಲ್ಲ ನೀನು. ದೇ ಕೋಳಿ ಹುಂಜ ನನ್ನ ಮಗನೇ, ಹಾ, ಮಂತ ಹೋಮ್ವರ್ಕ್ ಬರ್ಕಂಡ್ರೆ ಬಂದ್ ತಿರ್ಗ ಎಲ್ಲಿ ಮನ್ಗುಸ್ತಾನೋ ಅಂತ ಹೇಳಿ ಅದ್ರಕೊಂಡು ಕುರಿರಪ್ಪ ತಕ್ ಬಂದ್ ಬರೀತಿದ್ದೆ. ಏನಲ್ಲ ಬೇಡಲ್ವ? ಹಾ, ಒಂದ್ ಮಾತು ಹೇಳ್ದಂಗೆ ಅದು ಪುಟ್ರಂಗಜ್ಜಿಗೆ ಯಾರನ ಬಂದ್ ಕೇಳಿರಿ ಅತ್ಲ ಹೋಗ್ಯವನೇ ಅಂತ ಹೇಳು ಅಂತ ಹೇಳಿ ಇಲ್ಲಿಗೆ ಬಂದ್ ಕುಂತಿದ್ದಲ್ಲ, ನಿನಗೆ ಏನ್ ತ್ರಾಗ ಹಾಕ್ಬೇಕು ಹೇಳು? ಅಲ್ಲ ಕಣ, ಹಾ, ಅಲ್ಲ, ಮೇಷ್ಟ್ರು ಆಯ್ತಿದ್ರೆ ನೀನ್ ಒಬ್ಬಂಗೆ ಹೋಯ್ತಿದ್ರೆ ನನಗೂ ಆಯ್ತಾರ ತಾನೆ? ಹಾ, ಅಲ್ಲ, ಬಂದು ಹಬ್ಬಬ್ನೆ ಬರ್ಕೊಂಡು ನಾಳೆ ತೋರ್ಸ್ಬಿಟ್ಟು ನನಗೆ ವಾಡಿಸ್ಬೇಕು ಅಂತ ಮಾಡಿದ್ಯಲ್ಲ ನೀನು. ಹಾ, ನೀನೊಬ್ಬ ಫ್ರೆಂಡ್ ಏನಲ್ಲ, ಏನಲ್ಲ ಬೇಡಲ್ಲು? ಇಲ್ಲ ಮತ್ತೀಗ ನನ್ನ ಮಗ ನೀನ್ ಹಿರಿಕೊಂಡು ಹೋಗು, ಬೆಕ್ಕಿ ಹಿರಿಕೊಂಡು ಹೋಗು ಹೋದಂಗೆ. ಹಾ, ನೀನೆ ಬತ್ತೀಯ 5 ನಿಮಿಷ ಒಂದ್ ಆಳೆ ಬರೆಯಲ್ಲ, ಯಾತದು ಇಲ್ಲ, ಅರ್ಧ ಬರ್ಧ ಎರಡು ಮೂರು ಲೈನ್ ಬರೀತಿದ್ದಂಗೆ ನಿನಗೆ ಏ ರೆಸ್ಟ್ ತಕಮನ, 2 ನಿಮಿಷ ಮನಿಕೆ ಮನ ಅನ್ನಿಸ್ತೈತಿ. ಬೇಡ ನನ್ನ ಮಗಂಗೆ. ನಾನು ಏ ಏನೋ ಹೇಳ್ತಾನೆ ಅಂತ ಹೇಳಿ ಒಂದ್ 2 ನಿಮಿಷ ಮನಿಕೊಂಡು ಎದ್ದೇಳೋಣ ಅಂತ ಉಳ್ಕೊಂಡ್ರೆ ನಾನು ಆಲೆ ನಿದ್ದೆ ಹೋಗಿರ್ತೀನಿ, ಕಣ್ ಬಿಟ್ರೆ ಬೆಳಕಾಗಿರ್ತೈತಿ. ಹಾ, ನೀನು ಬಿಡಪ್ಪ, ನೀನ್ ಸವಾಸ್ ಬೇಡ ಅಂತ ಇಲ್ಲಿಗ್ ಬಂದ್ರೆ ನನ್ ಮಗ ಇಲ್ಗೂ ಹುಡಿಕೆ ಬಂದಿದ್ದೆ ಅಂತ ಮೂರು ಬಿಟ್ಟ ನೀನು. ಅದಕ್ಕೆ ಇಲ್ಗೂ ಹುಡಿಕೆ ಬಂದಿರೋದು. ಬಾರದ್ರೆ ಇಬ್ರು ಬರಿಬೇಕು, ಮನಿಕೊಂಡ್ರೆ ಇಬ್ರು ಮನಿಕೆಂಬೇಕು ಅಷ್ಟೇನ.